ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ? ನಿಮ್ಮೆಲ್ಲರಿಗೂ ನಮಸ್ಕಾರ. ಟ್ಯಾರೋ ರೀಡಿಂಗ್ ಜುಲೈ 14ರಿಂದ 21ನೇ ತಾರೀಕಿನವರೆಗಿನ ಒಂದು ಮೇಷರಾಶಿಯವರ ವಾರ ಭವಿಷ್ಯ ಆಗಿರುತ್ತೆ. ಟ್ಯಾರೋ ರೀಡಿಂಗ್ನಲ್ಲಿ ಸುಮಾರು ಜನ ಕೇಳ್ತಾ ಇದ್ರು, ಈಗ ಕರ್ನಾಟಕದಲ್ಲೂ ಕೂಡ ಟ್ಯಾರೋ ರೀಡಿಂಗ್ ಬಗ್ಗೆ ಆ ಒಂದು ಕ್ರೇಜು ಜಾಸ್ತಿ ಆಗ್ತಾ ಇದೆ, ನೀವು ಕೂಡ ಟ್ಯಾರೋ ರೀಡಿಂಗ್ ಮಾಡಿ ಅಂತ ಹೇಳಿ ಯೂಟ್ಯೂಬರು ಹೇಳಿದ್ರು, ಮತ್ತೆ ನಮ್ಮ ಒಂದು ಆಡಿಯನ್ಸ್ ಕೂಡ ಕೇಳಿದ್ರು. ಹಾಗಾಗಿ ನಾನು ಈ ವಾರದಿಂದ ಟ್ಯಾರೋ ರೀಡಿಂಗ್ ಕೂಡ ಮಾಡೋಕ್ಕೆ ನಾನು ಟ್ರೈ ಮಾಡ್ತೀನಿ. ವಾರ ಭವಿಷ್ಯ ಮೇಷರಾಶಿ ಹೇಗಿದೆ ಅನ್ನೋದನ್ನ ಟ್ಯಾರೋ ರೀಡಿಂಗ್ ಮುಖೇನ ನಾವು ತಿಳ್ಕೊಳ್ಳೋಣ. ಮೊದಲಿಗೆ ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ. ನೋಡಿ, ಜುಲೈ 14ರಿಂದ 21 2025ರವರೆಗಿನ ಮೇಷರಾಶಿ ಟ್ಯಾರೋ ರೀಡಿಂಗ್ ಇದಾಗಿರುತ್ತೆ. ನಿಮ್ಮ ಜೀವನದ ಮೇಲೆ ಈ ಟ್ಯಾರೋ ಕಾರ್ಡ್ಗಳು ಏನ್ ಹೇಳ್ತವೆ? ಪ್ರೀತಿ, ಹಣಕಾಸು, ಉದ್ಯೋಗ ಅಥವಾ ಆತ್ಮಶಕ್ತಿ ಅಂತ ಬಂದಾಗ ಈ ವಾರದ ನಿಮ್ಮ ಭವಿಷ್ಯ ಹೇಗಿರುತ್ತೆ ಅನ್ನೋದನ್ನ ಟ್ಯಾರೋ ಕಾರ್ಡ್ ಮೂಲಕ ನಾವು ತಿಳ್ಕೊಳ್ಳೋಣ. ನಿಮ್ಮ ಒಟ್ಟಾರೆ ಒಂದು ಓವರ್ ಆಲ್ ಎನರ್ಜಿ, ನಿಮ್ಮ ಒಟ್ಟಾರೆ ಶಕ್ತಿ, ಮಾನಸಿಕ ಮತ್ತು ದೈಹಿಕ ಶಕ್ತಿ ಏನು ಅಂತ ನೋಡಿದಾಗ the pool card ಬಂದಿದೆ. ಈ ವಾರ ಒಂದು ಹೊಸ ಆರಂಭದ ಶಕ್ತಿಯನ್ನ ನಿಮ್ಮಲ್ಲಿ ಆವರಿಸ್ಕೊಳ್ಳುತ್ತೆ. ಒಂದು ಹೊಸ ಆರಂಭದ ಶಕ್ತಿ ನಿಮ್ಮನ್ನ ಆವರಿಸ್ಕೊಳ್ಳುತ್ತೆ. ಹೊಸ ಅವಕಾಶಗಳು, ಯೋಜನೆಗಳು, ಯೋಚನೆಗಳು ಮತ್ತು ಹೊಸ ಪ್ರಯೋಗಕ್ಕೆ ನೀವು ಪ್ರಯತ್ನ ಮಾಡಬಹುದು. ಇದು ಅದಕ್ಕೆ ಸಕಾಲ ಅಂತ ಹೇಳಿ ಹೊಸದೊಂದು ಅವಕಾಶ, ಯೋಜನೆ, ಒಂದು ಪ್ರಯೋಗಕ್ಕೆ ಇದು ಸಕಾಲ ಅಂತ ಹೇಳ್ಬೋದು. ಧೈರ್ಯದಿಂದ ಆ ವ್ಯಕ್ತಿ ಹೋಗ್ತಿರ್ತಕ್ಕಂಥದ್ದು. ನೀವು ಶಂಕೆಯನ್ನು ಬಿಟ್ಟು, ಅನುಮಾನವನ್ನು ಬಿಟ್ಟು ಧೈರ್ಯದಿಂದ ಮೊದಲ ಹೆಜ್ಜೆಯನ್ನು ಇಡಬೇಕಾಗತ್ತೆ. ಹೊಸ ದಾರಿ ಕೈಗೆಡಿಸ್ಕೋಬೇಕಾಗತ್ತೆ. ನಿಮ್ಮೊಳಗೆ ಒಂದು ಇನ್ನರ್ ಚೈಲ್ಡ್ ಅಂತ ಹೇಳ್ತೀವಿ, ಒಂದು ಆಧ್ಯಾತ್ಮಿಕ ಮಗು ಅಂತ ಹೇಳ್ತೀವಿ. ಆ ಒಂದು ಶಕ್ತಿ ನಿಮಗೆ ಹೊಸ ಹಾದಿಯನ್ನ ತೋರಿಸುತ್ತೆ. ನಿಮ್ಮ ಹೃದಯದ ಮಾತನ್ನ ನೀವು ಕೇಳಬೇಕು. ಇನ್ನರ್ ಚೈಲ್ಡ್ ಅಂತಂದಾಗ ನಿಮ್ಮ ಹೃದಯದ ಮಾತಾಗಿರುತ್ತೆ. ನಿಮ್ಮ ಹೃದಯಕ್ಕೆ, ನಿಮ್ಮ ಹೃದಯದಿಂದ ಬರ್ತಕ್ಕಂಥ ಮೆಸೇಜ್ಗೆ ನೀವು ಹೆಚ್ಚು ಒತ್ತು ಕೊಡಬೇಕಾಗತ್ತೆ. ನಂತರ ಪ್ರೀತಿ ಸಂಬಂಧ ಅಂತ ನೋಡಿದಾಗ ಪೇಜ್ ಆಫ್ ಕಪ್ಸ್. ಈ ವಾರ ಪ್ರೀತಿಯ ವಿಷಯದಲ್ಲಿ ಆಶ್ಚರ್ಯಕರ ಒಂದು ಘಟನೆ ನಡೆಯುತ್ತೆ. ಬೆಳಕು ಮೂಡಬಹುದು. ಹೊಸ ಪರಿಚಯಗಳು ಪ್ರೀತಿಯ ಮೊಳಕು ಮೂಡಬಹುದು. ಹೊಸ ಪರಿಚಯಗಳಿಂದಲೂ ಕೂಡ ನಿಮಗೆ ಪ್ರೀತಿ ಸಿಗುತ್ತೆ. ಸಂಗಾತಿಯೊಂದಿಗೆ ನೀವು ಯಾರನ್ನಾದ್ರೂ ಪ್ರೀತಿ ಮಾಡಿದ್ರೆ, ಹುಡುಗ ಅಥವಾ ಹುಡುಗಿಯನ್ನ ನೀವು ಪ್ರೀತಿ ಮಾಡಿದ್ರೆ, ಪ್ರಾಮಾಣಿಕ ಮತ್ತು ಭಾವನಾತ್ಮಕ ಸಂವಾದ ಉಂಟಾದ್ರೆ ಸಂಬಂಧ ಗಾಢವಾಗಬಹುದು, ಸಂಬಂಧ ಗಟ್ಟಿಕೊಳ್ಳುತ್ತೆ. ಅದಕ್ಕೆ ನೀವು ಪ್ರಾಮಾಣಿಕವಾಗಿ ಆ ವ್ಯಕ್ತಿಯೊಂದಿಗೆ ನಾವು ಹೇಗೆ ಮಾತಾಡಬೇಕು, ಹೇಗಿರಬೇಕು ಅನ್ನೋದನ್ನ ತಿಳ್ಕೊಂಡು ಆ ವ್ಯಕ್ತಿ ಜೊತೆಗೆ ನೀವು ಸಂಬಂಧವನ್ನ ಬೆಳೆಸ್ಬೇಕಾಗತ್ತೆ. ಭಾವನಾತ್ಮಕವಾಗಿ ನೀವು ಅವರ ಹತ್ರ ಬೆರಿಬೇಕಾಗತ್ತೆ. ಇಲ್ಲಿ ನೀವು ಪೇಜ್ ಆಫ್ ಕಪ್ಸ್ ನ ನೀವು ನೋಡ್ತಿರ್ಬೋದು. ಈ ವ್ಯಕ್ತಿ ಒಂದು ಕಪ್ಪನ್ನ ಬ್ಯಾಲೆನ್ಸ್ ಮಾಡ್ತಿದ್ದಾನೆ. ಆ ರೀತಿ ನಿಮ್ಮ ಲೈಫನ್ನು ನೀವು ಬ್ಯಾಲೆನ್ಸ್ ಮಾಡಬೇಕಾಗತ್ತೆ. ನಿಮ್ಮಲ್ಲಿ ಈ ಹಿಂದೆ ಸಂಬಂಧಗಳಲ್ಲಿ ಏನೇ ತೊಂದರೆ ಉಂಟಾಗಿದ್ರೂ ಕೂಡ, ಕೋಪ ತಾಪ ಇದ್ರೂ ಕೂಡ ಆ ಬಿಕ್ಕಟ್ಟುಗಳ ಬದಲು ನೀವು ನವ ಚೈತನ್ಯಕ್ಕೆ ಅವಕಾಶವನ್ನು ನೀಡಬೇಕು. ಮತ್ತೆ ನಿಮ್ಮ ಸಂಬಂಧವನ್ನ, ಕೌಟುಂಬಿಕ ಸಂಬಂಧವೇ ಆಗಿರ್ಬೋದು, ವೈವಾಹಿಕ ಸಂಬಂಧವೇ ಆಗಿರ್ಬೋದು, ಅಥವಾ ಪ್ರೀತಿ ಪ್ರೇಮವೇ ಆಗಿರ್ಬೋದು, ಮತ್ತೆ ಅದನ್ನ ಹೊಸದಾಗಿ ಪ್ರಾರಂಭ ಮಾಡಲಿಕ್ಕೆ ಮೇಷರಾಶಿಯವರು ಪ್ರಯತ್ನವನ್ನ ಮಾಡಬೇಕು. ಯಥಾಸ್ಥಿತಿಗೆ ನೀವು ಬರಬೇಕು, ಹೊಸ ಸ್ಪಂದನೆಯನ್ನ ನೀವು ಕೊಡಬೇಕು. ಅವ್ರು ಹೇಗಿದ್ರೆ ಹಾಗೆ ನೀವು ಸ್ವೀಕಾರ ಮಾಡಬೇಕು. ಈ ಒಂದು ಅಕ್ಸೆಪ್ಟೆನ್ಸಿ ಬಂತು ಅಂತಂದಾಗ ಜಾಬಲ್ಲೇ ಆಗ್ಬೋದು, ಕೊಲೀಗ್ಸು ಅಥವಾ ನಿಮ್ಮ ಬಾಸ್ ಜೊತೆ ಒಂದು ಸಂಬಂಧ ಸರಿ ಇರಬೇಕು ಅಂದಾಗೂ ಕೂಡ ಈ ಕಾರ್ಡ್ ಏನ್ ಹೇಳ್ತಿದೆ, ನಿಮ್ಮ ಭಾವನೆಗಳು ಅಥವಾ ನಿಮ್ಮ ಕೆಲಸಗಳ ಒಂದು ಸ್ಥಿತಿಗತಿ ಏನಿದೆ ಅದನ್ನ ನೀವು ಬ್ಯಾಲೆನ್ಸ್ ಮಾಡಬೇಕು ಅಂತ ಹೇಳುತ್ತೆ. ನಂತರ ಉದ್ಯೋಗ ಮತ್ತು ಹಣಕಾಸು ಅಂತಂದಾಗ ಕಿಂಗ್ ಆಫ್ ವ್ಯಾನ್ಸ್, ಉದ್ಯೋಗದಲ್ಲಿ ನೀವು ನಾಯಕತ್ವ ತೋರಬೇಕಾದ ಒಂದು ಸಮಯ. ಇತರರಿಗೆ ನೀವು ಪ್ರೇರಣೆ ಆಗ್ಬೇಕು, ಆ ಶಕ್ತಿ ನಿಮ್ಮಲ್ಲಿದೆ. ನೋಡಿ, ಕಿಂಗ್ ಅಂದ್ರೂ ಕೂಡ ಒಂದು ಆಕ್ಷನ್ ಅಂತ ಹೇಳ್ತೀವಿ, ಅಂದ್ರೆ ಒಂದು ಅಗ್ನಿ ತತ್ವ ಅಂತ ಹೇಳ್ತೀವಿ. ಜೊತೆಗೆ ವ್ಯಾಂಡ್ ಅಂದ್ರೂ ಕೂಡ ಅಗ್ನಿ ತತ್ವ ಅಂತ ನಾವು ಹೇಳ್ತೀವಿ. ನಿಮ್ಮಲ್ಲಿ ಆ ಒಂದು ಲೀಡರ್ಶಿಪ್ ಇದೆ, ನಾಯಕತ್ವ ಗುಣ ಅನ್ನೋದಿದೆ. ಅದರಿಂದ ನೀವು ಇನ್ನೊಬ್ಬರಿಗೆ ಪ್ರೇರಣೆ ಆಗ್ಬೇಕು. ನಿಮ್ಮಲ್ಲಿನ ಆ ನಾಯಕತ್ವ ಎಕ್ಸ್ಪ್ರೆಸ್ ಆಗ್ಬೇಕು, ಇನ್ನೊಬ್ರಿಗೆ ಗೊತ್ತಾಗ್ಬೇಕು. ಆ ರೀತಿ ನೀವು ನೋಡ್ಕೊಳ್ಬೇಕಾಗತ್ತೆ. ಧೈರ್ಯದಿಂದ ನೀವು ನಿರ್ಧಾರ ತಗೋಬೇಕಾಗತ್ತೆ. ಹಣಕಾಸಿನ ವಿಚಾರದಲ್ಲಿ ನಿಮಗೆ ಸ್ವಲ್ಪ ಕಾನ್ಫಿಡೆನ್ಸ್ ಕಡಿಮೆ ಇರ್ಬೋದು. ಆತ್ಮವಿಶ್ವಾಸದಿಂದ, ಯುಕ್ತಿಯಿಂದ ನೀವು ನಡ್ಕೊಳ್ಬೇಕು. ಒಂದು ಐಡಿಯಾಸ್ ಇಟ್ಕೋಬೇಕು, ಯಾವ ರೀತಿ ಖರ್ಚು ಮಾಡಿದ್ರೆ ಅಥವಾ ಯಾವ ರೀತಿ ಅರ್ನ್ ಮಾಡಬೇಕು, ಇದನ್ನ ನೀವು ಬೆಳೆಸ್ಕೊಳ್ತಾ ಹೋಗ್ಬೇಕಾಗತ್ತೆ. ನಿಮ್ಮ ದೃಷ್ಟಿಕೋನ ಸ್ಪಷ್ಟವಾಗಿತ್ತು ಅಂತಂದಾಗ ಇತರರು ಸಹ ನಿಮ್ಮ ಹಿಂದೆ ನಿಂತ್ಕೊಂತಾರೆ. ನಿಮ್ಮಲ್ಲಿ ಆ ಒಂದು ಲೀಡಿಂಗ್ ಕೆಪಾಸಿಟಿ ಇದೆ, ಲೀಡರ್ಶಿಪ್ ಇದೆ. ಕಿಂಗ್ ಅಂತಂದಾಗ ರಾಯಲ್ ಅಂತ ಹೇಳ್ತೀವಿ, ನಾಯಕತ್ವ ಗುಣ ಇರೋನು ಅಂತ ಹೇಳ್ತೀವಿ. ಹೇಗೆ ಇಡೀ ಎಷ್ಟೇ ಜನಗಳಿದ್ರು ಕೂಡ ಅವರನ್ನ ಹಿಡಿತಕ್ಕೆ ತಗೊಂಡು ಅವರೆಲ್ಲರನ್ನೂ ಕೂಡ ನಡ್ಸ್ಕೊಂಡು ಹೋಗುವಂತಹ ಗುಣ ರಾಜನಲ್ಲಿ ಮಾತ್ರವೇ ಇರುತ್ತೆ. ಮೇಷರಾಶಿಯವರೆಗೂ ಕೂಡ ಉದ್ಯೋಗ ಅಥವಾ ಇನ್ನಿತರ ವಿಷಯಗಳಲ್ಲಿ ಈ ನಾಯಕತ್ವ ಗುಣ ಇರುತ್ತೆ. ನೀವು ಅದನ್ನ ಬೆಳೆಸ್ಕೋಬೇಕಾಗತ್ತೆ. ನಂತರ ಆರೋಗ್ಯ ಅಥವಾ ನಿಮ್ಮ ಒಂದು ಆತ್ಮದ ಸ್ಥಿತಿ ಅಂತ ಬಂದಾಗ ಫೋರ್ ಆಫ್ ಸ್ವಾರ್ಡ್, ನೀವು ನೋಡ್ತಿರ್ಬೋದು ಫೋರ್ ಆಫ್ ಸ್ವಾರ್ಡ್ಸ್ ಕೊನೆಯಲ್ಲಿ ಬರ್ತಕ್ಕಂಥದ್ದು ನಿಮ್ಮ ದೇಹ ಮತ್ತು ಮನಸ್ಸಿನ ಆರೋಗ್ಯ. ನಿಮ್ಮ ಮನಸ್ಸು ಈಗ ವಿಶ್ರಾಂತಿಗೋಸ್ಕರ ಕಾಯ್ತಾ ಇದೆ. ನಿಮ್ಮ ಮನಸ್ಸಿಗೆ ಸ್ವಲ್ಪ ವಿಶ್ರಾಂತಿ ಬೇಕು. ವಿನಾಕಾರಣ ಚಿಂತನೆಗಳು, ನೆಗೆಟಿವ್ ಥಾಟ್ಸ್ ಬರ್ತಾ ಇದ್ರೆ ನೀವು ಸ್ವಲ್ಪ ರೆಸ್ಟ್ ಅನ್ನ ತಗೋಬೇಕಾಗತ್ತೆ. ಧ್ಯಾನವನ್ನ ಮಾಡೋದಾಗ್ಬೋದು, ರೇಖಿ ಮಾಡೋದಾಗ್ಬೋದು, ಇದರಿಂದ ನೀವು ಸ್ವಲ್ಪ ವಿಶ್ರಾಂತಿಯನ್ನ ತಗೋಬೇಕು. ನೀವು ಆಲೋಚನೆಗಳಿಂದ ನೀವು ತುಂಬಿತ್ತು ಅಂತಂದಾಗ ನಿಮ್ಮ ಮನಸ್ಸು ಸ್ವಲ್ಪವೇ ದಿನದ ರೆಸ್ಟ್ ತಗೊಳ್ಳೋದ್ರಿಂದ ಹೊಸ ಶಕ್ತಿಯನ್ನ ಪಡೆದುಕೊಳ್ಳುತ್ತೆ. ಧ್ಯಾನ ಅಥವಾ ನಿಶ್ಶಬ್ದ ಸಮಯ ನಿಮಗೆ ಆತ್ಮ ಸಂಪರ್ಕ ತರುತ್ತೆ. ಧ್ಯಾನ ಮಾಡೋದು ನಿಮಗೆ ತುಂಬಾ ಮುಖ್ಯ ಆಗಿರುತ್ತೆ. ಯಾವುದೇ ಚಟುವಟಿಕೆಗೆ ಮುನ್ನ ನೀವು ಸ್ವಲ್ಪ ಯೋಚನೆ ಮಾಡಬೇಕು, ರೆಸ್ಟ್ ತಗೊಂಡು ಆ ಒಂದು ಕೆಲಸವನ್ನ ಮುನ್ನಡೆಸ್ಕೊಂಡು ಹೋಗ್ಬೇಕು. ಸ್ವಲ್ಪ ಆದ್ರೂ ಹೆಚ್ಚು ಮಾತನಾಡೋದು, ಹೆಚ್ಚು ಚಿಂತನೆ ಮಾಡೋದು ಇವೆಲ್ಲವನ್ನು ಕೂಡ ಅವಾಯ್ಡ್ ಮಾಡಬೇಕಾಗತ್ತೆ. ಮೌನ ಮತ್ತು ರೆಸ್ಟ್ ಅಂದರೆ ವಿಶ್ರಾಂತಿ ನಿಮ್ಮ ಶಕ್ತಿಯ ಈ ಮೂಲ ಆಗಿರುತ್ತೆ. ಈ ವಾರ ಮೌನವಾಗಿರೋದು ಮತ್ತು ಮೇಷರಾಶಿಯವರು ಈ ವಾರ ಮೌನವಾಗಿರೋದು ಜೊತೆ ಜೊತೆಗೆ ರೆಸ್ಟನ್ನು ತಗೊಳ್ತಕ್ಕಂಥದ್ದು ತುಂಬ ಮುಖ್ಯ ಆಗಿರುತ್ತೆ. ನಿಮಗೆ ಒಂದು ಮೆಸೇಜ್ ಮಾರ್ಗದರ್ಶನ ಅಂತ ಬಂದಾಗ ಹೈ ಪ್ರೀಸ್ಟೆಸ್ ಬಂದಿರತಕ್ಕಂಥದ್ದು. ಈ ವಾರ ನಿಮ್ಮ ಬಹುತೇಕ ಉತ್ತರಗಳು ನಿಮ್ಮ ಒಳಗೆ ಇವೆ, ಅದನ್ನು ನೀವು ಕಂಡ್ಕೋಬೇಕು. ಇಂಟ್ಯೂಷನ್, ನಿಮಗೇನು ಇಂಟ್ಯೂಷನ್ ಬರುತ್ತೆ ಯೂನಿವರ್ಸಿಂದ ಅಥವಾ ನಿಮ್ಮ ಇಷ್ಟ ದೇವರಿಂದ, ಅದನ್ನು ನೀವು ಗ್ರಹಿಸಬೇಕು. ಗ್ರಹಿಸಬೇಕು ಅಂತಂದಾಗ ಮೈಂಡನ್ನ ಬ್ಯಾಲೆನ್ಸ್ ಮಾಡ್ಕೋಬೇಕಾಗತ್ತೆ. ಅಂದರೆ ನೀವು ಧ್ಯಾನವನ್ನು ಮೊರೆ ಹೋಗಬೇಕು, ಧ್ಯಾನವನ್ನು ಮಾಡಬೇಕು. ಹೊರಗಿನ ತೊಂದರೆಗಳು ಏನೇ ಇರ್ಬೋದು, ನಿಮ್ಮ ಒಳಗೆ ನಿಮ್ಮನ್ನು ನೀವು ಕನೆಕ್ಟ್ ಆದಾಗ, ಶಾಂತಿಯ ವಾತಾವರಣವನ್ನು ಮನಸ್ಸಿಗೆ ಮತ್ತು ನಿಮ್ಮ ದೇಹಕ್ಕೆ ತಂದುಕೊಂಡಾಗ ಮಾತ್ರ ನಿಮಗೆ ಪರಿಹಾರ ಸಿಗುತ್ತೆ. ನಿಮ್ಮ ಒಂದು ಆಂತರಿಕ ಧ್ವನಿಯನ್ನು ಕೇಳೋದ್ರಿಂದ ನಿಮಗೆ ಮನಸ್ಸಿಗೆ ಶಾಂತಿ ಸಿಗುತ್ತೆ, ನಿಮಗೆ ಉತ್ತರವೂ ಕೂಡ ಸಿಗುತ್ತೆ. ಇದರ ಒಂದು ಇನ್ನೂ ಗಾಢವಾದಂತಹ ಅರ್ಥ ಏನು ಅಂತಂದಾಗ, ನಿಮ್ಮ ಒಳನೋಟ ತುಂಬಾ ಮಹತ್ವ ಆಗಿರುತ್ತೆ. ನಿಮ್ಮ ಅಂತರಾತ್ಮವೇ ನಿಮಗೆ ಗುರು ಆಗಿರ್ತಾನೆ. ಸೊ ನಿಮ್ಮನ್ನು ನೀವು ಕರೆಕ್ಟಾಗಿ ಕನೆಕ್ಟ್ ಆಗಿ ನಂಬಿ ಯೂನಿವರ್ಸಿಂದ ಏನೇನು ಮೆಸೇಜ್ ಬರುತ್ತೆ ಅದನ್ನು ನೀವು ಗ್ರಹಿಸಬೇಕು, ಅಬ್ಸರ್ವ್ ಮಾಡಬೇಕು. ಧ್ಯಾನವನ್ನು ಮಾಡೋದ್ರಿಂದ ಇದು ಸಾಧ್ಯ ಆಗುತ್ತೆ. ಓಕೆ, ಇವಾಗ ನೋಡೋಣ ಭಗವಂತನ ಒಂದು ಮೆಸೇಜ್ ಏನಿದೆ ಮೇಷರಾಶಿಯವರಿಗೆ. ಭಗವಂತನ ಒಂದು ಮೆಸೇಜ್ ಹೇಗಿದೆ ಅಂತ ಹೇಳಿ ನೀವು ನೋಡ್ತಾ ಇದ್ರ ಹೀಲಿಂಗ್ ಕಾರ್ಡ್. ನಿಮಗೆ ಹೀಲಿಂಗ್ ಆಗ್ತಾ ಇದೆ. ಭಗವಂತ ಯೂನಿವರ್ಸ್ ನಿಮಗೆ ಹೀಲಿಂಗ್ ಎನರ್ಜಿಯನ್ನು ಕಳಿಸ್ತಾ ಇದೆ, ಅಂದರೆ ನಿಮಗೆ ಹೀಲಿಂಗ್ ಆಗ್ತಾ ಇದೆ. ಸೊ ನೀವಿಲ್ಲಿ ನಿಮಗೆ ರೆಸ್ಟನ್ನು ಕೊಡಬೇಕು. ನಾವು ಮಾನಸಿಕವಾಗಿ ಶಾಂತವಾಗಿದ್ದಾಗ, ದೇಹಕ್ಕೆ ಸ್ವಲ್ಪ ಆದರೂ ರೆಸ್ಟ್ ಕೊಟ್ಟಾಗ ಮಾತ್ರ ನಾವೇನು ಜಪ ತಪ ಹೋಮ ಮಾಡ್ತೀವಿ ಅಥವಾ ರೇಖಿ ಹೀಲಿಂಗ್ನ ತಗೊಂತೀವಿ, ಆಗ ನಮ್ಮ ಮನಸ್ಸು ಕಾಮಾಗಿರಬೇಕು. ಸೊ ನಾವು ಕಾಮಾಗಿದ್ದಾಗ ಮಾತ್ರ ಆ ಯೂನಿವರ್ಸಿಂದ ಬರ್ತಕ್ಕಂಥ ಪ್ರಾಣಶಕ್ತಿಯನ್ನು ತಗೊಂಡು ನಮ್ಮನ್ನು ನಾವು ಹೀಲ್ ಮಾಡ್ಕೋಬೋದು. ನಿಮ್ಮ ನೋವು ಏನಿದೆ, ಮಾನಸಿಕವಾಗಿರ್ಬೋದು, ಹಣಕಾಸಿನ ಸ್ಥಿತಿಗತಿ ಆಗಿರ್ಬೋದು, ಅಥವಾ ಆರೋಗ್ಯ ಆಗಿರ್ಬೋದು, ಇನ್ನಿತರ ಯಾವುದೇ ಸಮಸ್ಯೆ ಆಗಿರ್ಬೋದು, ಅದನ್ನು ಒಪ್ಪಿಕೊಂಡು ಭಗವಂತನಿಗೆ ನೀವು ಶರಣಾಗಬೇಕು. ಸರೆಂಡರ್ನೆಸ್. ಸೊ ಇಲ್ಲಿ ಹೀಲಿಂಗ್ ಆಗ್ತಾ ಇದೆ. ಭಗವಂತ ನಿಮ್ಮನ್ನ ನೋಡ್ತಾ ಇದ್ದಾನೆ, ನಿಮ್ಮ ಪ್ರಾರ್ಥನೆಯನ್ನು ಕೂಡ ಸ್ವೀಕಾರ ಮಾಡಿದ್ದಾನೆ. ಎಲ್ಲೋ ಒಂದು ಕಡೆ ನೀವು ಆ ಭಗವಂತನ ಶಕ್ತಿಯನ್ನು ಸ್ವೀಕಾರ ಮಾಡಲಿಕ್ಕೆ ಸಮಯ ಕೊಡ್ತಾ ಇಲ್ಲ, ರೆಸ್ಟ್ ತಗೊಂತ ಇಲ್ಲ ನೀವು. ಹೀಲಿಂಗ್ ಕಾರ್ಡ್ ಅದೇ ಹೇಳ್ತಿರೋದು. ನೀವು ಸ್ವಲ್ಪ ನಿಮಗೆ ನೀವು ಸಮಯವನ್ನು ಕೊಟ್ಟು ಸ್ವಲ್ಪ ರೆಸ್ಟ್ ತಗೊಳ್ಳೋದಕ್ಕೆ ಪ್ರಾರಂಭ ಮಾಡಿ, ಧ್ಯಾನವನ್ನು ಮಾಡಿ, ಯೂನಿವರ್ಸಿಂದ ಬರ್ತಕ್ಕಂಥ ಒಂದು ಇಂಟ್ಯೂಷನ್ ಏನಿದೆ ಅದನ್ನ ಸ್ವೀಕಾರ ಮಾಡಿ ಗೈಡೆನ್ಸ್ ಆಗಿ ತಗೊಂಡು ನಿಮ್ಮ ಜೀವನವನ್ನು ನೀವು ನಡೆಸಬೇಕಾಗತ್ತೆ. ಹೀಲಿಂಗ್ ಆಗ್ತಾ ಇದೆ. ನಿಮ್ಮ ಒಂದು ಮಾನಸಿಕ ತೊಂದರೆ ಆಗಿರ್ಬೋದು, ಗೊಂದಲಗಳಾಗಿರ್ಬೋದು, ಅಥವಾ ಆರೋಗ್ಯ ಸ್ಥಿತಿಗತಿಗಳಾಗಿರ್ಬೋದು, ಅನಾರೋಗ್ಯ ಇದ್ದಲ್ಲಿ ಭಗವಂತ ನಿಮ್ಮ ಪ್ರಾರ್ಥನೆಗೆ ಮೆಚ್ಚಿ ಅದನ್ನು ನಿವಾರಣೆಗೆ ಒಂದು ಹೀಲಿಂಗ್ ಪವರ್, ಯೂನಿವರ್ಸಿಂದ ಒಂದು ಹೀಲಿಂಗ್ ಪವರ್ ಬರ್ತಿರ್ತಕ್ಕಂಥದ್ದು. ನೀವು ಅದನ್ನು ಸ್ವೀಕಾರ ಮಾಡಬೇಕು ಅಂದರೆ ಸ್ವಲ್ಪ ರೆಸ್ಟು ತಗೋಬೇಕು, ಧ್ಯಾನವನ್ನು ಮಾಡಬೇಕು. ಓಕೆ, ಒಂದು ಶಕ್ತಿಯ ಚಿಕಿತ್ಸೆ ಅಂತ ನಾವು ಹೇಳ್ತೀವಿ. ಮನಸ್ಸು, ಭಾವನೆ ಮತ್ತು ಆತ್ಮದ ಮೇಲೂ ಕೂಡ, ಈ ಮೂರು ಲೆವೆಲಲ್ಲೂ ಕೂಡ, ಸೌಲ್, ಬಾಡಿ ಆ್ಯಂಡ್ ಮೆಂಟಲ್ ಲೆವೆಲಲ್ಲೂ ಕೂಡ, ಎಮೋಷ್ನಲ್ ಲೆವೆಲಲ್ಲೂ ಕೂಡ ಹೀಲಿಂಗ್ ಆಗ್ತಾ ಇದೆ. ಭಗವಂತ ನಿಮ್ಮ ಪ್ರಾರ್ಥನೆಯನ್ನ ಸ್ವೀಕಾರ ಮಾಡಿದ್ದಾನೆ, ನೀವು ಅದನ್ನು ಸ್ವೀಕರಿಸಬೇಕು. ನಿಮ್ಮ ಮಾನಸಿಕ ಅಥವಾ ದೈಹಿಕ ಅನಾರೋಗ್ಯ ಏನೇ ಇರ್ಬೋದು, ಅದು ಮಾಯವಾಗುವ ಸಮಯ ಈಗ ಬರ್ತಾ ಇದೆ. ನಿಮ್ಮನ್ನು ನೀವು ತೆರೆದುಕೋಬೇಕು. ಆ ಒಂದು ಹೀಲಿಂಗ್ ಪವರ್ನ ಸ್ವೀಕಾರ ಮಾಡಬೇಕು ಅಂದರೆ ನಿಮ್ಮನ್ನು ನೀವು ಕನೆಕ್ಟ್ ಆಗಬೇಕು. ಮನಸ್ಸಿನ ಒತ್ತಡವನ್ನು ಕಡಿಮೆ ಮಾಡಿಕೊಂಡು ಧ್ಯಾನವನ್ನು ಮಾಡೋದ್ರಿಂದ ನಿಮಗೆ ಹೀಲಿಂಗ್ ಪವರನ್ನು ಸ್ವೀಕಾರ ಮಾಡಲಿಕ್ಕೆ ಸಾಧ್ಯವಾಗುತ್ತೆ. ಓಕೆ, ಭಗವಂತನಿಗೆ ಶರಣಾಗಿ ಮೌನವಾಗಿರೋದನ್ನ ಸ್ವಲ್ಪ ಸಾಧ್ಯವಾದಷ್ಟು ಟ್ರೈ ಮಾಡಿ ಧ್ಯಾನವನ್ನು ಮಾಡೋದ್ರಿಂದ ಈ ವಾರ ನಿಮಗೆ ಯಾವುದೇ ರೀತಿ ಸಮಸ್ಯೆ ಆಗಿರ್ಬೋದು, ಭಗವಂತ ನಿಮ್ಮೊಂದಿಗಿದ್ದು ನಿಮಗೆ ಪ್ರೇರಣೆಯನ್ನು ಕೊಡ್ತಾನೆ. ಇವಿಷ್ಟು ಭಗವಂತನ ಸಂದೇಶ ಆಗಿರುತ್ತೆ. ಮೇಷರಾಶಿಯವರಿಗೆ ಭಗವಂತನ ಸಂದೇಶ ಆಗಿರುತ್ತೆ. ಈ ವಾರ ನೀವು ಧ್ಯಾನ ಮಾಡಬೇಕಾದ್ರೆ ನೀವೇನು ಹೇಳ್ಕೋಬೇಕು ಅಂತಂದ್ರೆ, I opened my heart to God blessings, God lights ಅಂತ ನೀವು ಅಫರ್ಮೇಷನ್ ಹೇಳ್ಕೋಬೇಕಾಗತ್ತೆ. ನನ್ನ ಹೃದಯವನ್ನು ನಾನು ದೇವರ ಬೆಳಕಿಗೆ, ಒಂದು ಚಿಕಿತ್ಸಾಕಾರಕ ಶಕ್ತಿಗೆ ನಾನು ತೆರೆದುಕೊಳ್ತಾ ಇದ್ದೀನಿ ಅಂತ ಧ್ಯಾನ ಮಾಡಬೇಕಾದ್ರೆ ಒಂದು ಅಫರ್ಮೇಷನ್ನ ನೀವು ಹಾಕೋಬೇಕಾಗತ್ತೆ. ಸೊ ಈ ಒಂದು Taro reading ಮೇಷರಾಶಿಯವರಿಗೆ ನಿಮ್ಮ ಜೀವನಕ್ಕೆ ಒಂದು ಪಾಠ ಆಗಿತ್ತು ಅಂತಂದಾಗ, ಇದರಲ್ಲಿ ಸ್ಪಷ್ಟತೆ ಇತ್ತು ಅಂತಂದಾಗ, ನಿಮಗೆ ಇದರಿಂದ ಏನಾದರೂ ಪ್ರೇರಣೆ, ಒಂದು ಮೆಸೇಜ್ ಸಿಕ್ತು ಅಂತಂದಾಗ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಇದನ್ನ ಶೇರ್ ಮಾಡಿ. ಹೊಸದಾಗಿ ನಾನು ಇದನ್ನು ಪ್ರಯತ್ನ ಮಾಡ್ತಾ ಇದ್ದೀನಿ, ನಾನು Taro reading ಕಲಿತಾ ಇದ್ದೀನಿ. ನಿಮಗೂ ಕೂಡ ಮುಂದೆ Taro reading ಮೊಬೈಲ್ನಲ್ಲಿ ಅಂದರೆ ಯೂಟ್ಯೂಬ್ನಲ್ಲಿ ಹೇಗೆ ಕಲಿಯೋದು ಅಥವಾ ಜ್ಯೋತಿಷ್ಯವನ್ನು ಹೇಗೆ ಕಲಿಯೋದು ಅನ್ನೋದನ್ನ ಹೇಳ್ಕೊಡ್ತಾ ಹೋಗ್ತೀನಿ. ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಈ ಒಂದು ಹೊಸ ಪ್ರಯತ್ನಕ್ಕೆ ನಿಮ್ಮ ಬೆಂಬಲ ಇತ್ತು ಅಂತಂದಾಗ ಖಂಡಿತವಾಗಿಯೂ ಇದೇ ರೀತಿ ನಾನು ವಿಡಿಯೋನ ಪ್ರಾರಂಭ ಮಾಡ್ತಾ ಹೋಗ್ಬೋದು. ನಾನು ಸ್ವಲ್ಪ ಬಿಡುವಿಲ್ದಿರೋ ಕಾರಣ ವಾರಕ್ಕೊಂದು 2 ವಿಡಿಯೋ ಮಾಡ್ತಾ ಇರ್ತೀನಿ. ನೀವು ಆದಷ್ಟು ಬೇಗ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡೋದ್ರಿಂದ ಖಂಡಿತವಾಗಿಯೂ ಇದೇ ರೀತಿ ವಿಡಿಯೋನ ಪ್ರತಿದಿನ ಮಾಡ್ತಾ ಹೋಗ್ಬೋದು. ಯಾಕಂದರೆ ಜಾಬ್ಗೂ ಹೋಗಿ ನಾನು ಯೂಟ್ಯೂಬು ಮಾಡೋಕ್ಕಾಗಲ್ಲ. ನೀವು ಸಬ್ಸ್ಕ್ರೈಬ್, ಲೈಕ್, ಶೇರ್ ಮಾಡಿದಾಗ ನಾನು ಯೂಟ್ಯೂಬಲ್ಲೇ ಜೀವನವನ್ನು ಕಂಡುಕೋಬೋದು. ಆಗ ಡೈಲಿ ಈ ರೀತಿ ವಿಡಿಯೋಸ್ ಮಾಡೋದಕ್ಕೆ ಅನುಕೂಲ ಆಗುತ್ತೆ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ. ನನ್ನ ಈ ಒಂದು ಹೊಸ ಪ್ರಯತ್ನ ಹೇಗಿದೆ ಅನ್ನೋದನ್ನ ಕಾಮೆಂಟ್ ಮೂಲಕ ತಿಳಿಸಿ. ನಿಮಗೆ ಯಾವ ರೀತಿ ಮೆಸೇಜ್ ಬೇಕು Taro reading ಹೇಳುವ ಮುಖೇನ ಅಂಥೇಳಿ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಿಮಗೇನೇ ಡೌಟ್ ಇದ್ರೂ ಕೂಡ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೋದು. ಎಲ್ಲರಿಗೂ ನಮಸ್ಕಾರ.
ಬಾಯ್, ಕೃಷ್ಣ ಅರ್ಪಣಮಸ್ತು.